O manase ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಹೊಸದಾಗಿ ನೋಡುವವರು ಪೂರ್ತಿ ವಿಡಿಯೋ ನೋಡಿ, ಇಷ್ಟವಾದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಕೆಲವೊಂದು ವಿಷಯಗಳನ್ನು ಬೇರೆ ಯಾರ ಹತ್ತಿರ ಕೇಳಲಾಗುವುದಿಲ್ಲ, ಅದರ ಬಗ್ಗೆ ನಿಮಗೆ ಕೆಲವರಿಗೆ ಮಾಹಿತಿ ಏನು ಇರುವುದಿಲ್ಲ. ಅದಕ್ಕಾಗಿ ಈ ಚಾನಲ್ ಅನ್ನು ಸ್ಟಾರ್ಟ್ ಮಾಡಿರೋದು. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತುಂಬಾ ಜನ ನನ್ನ ಸಬ್ಸ್ಕ್ರೈಬರ್ಸ್, ಅಕ್ಕ ಇದರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಎಷ್ಟು ರಂಧ್ರಗಳಿರುತ್ತೆ ತಿಳಿಸಿಕೊಡಿ ಎಂದು ತುಂಬಾ ಜನರು ಕಮೆಂಟ್ ಮಾಡಿರುತ್ತಾರೆ. ಅದಕ್ಕಾಗಿ ಈ ವಿಡಿಯೋ ಮಾಡುತ್ತಿರುವುದು. ಹೆಂಗಸರಿಗೆ 3 ಹೋಲ್ಸ್ ಇರುತ್ತೆ. ಒಂದನೆಯ ಹೋಲ್ ತುಂಬಾ ಚಿಕ್ಕದಾಗಿರುತ್ತದೆ, ತುಂಬಾ ಮೇಲೆ ಇರುತ್ತೆ. ಇದರಲ್ಲಿ ನೀವು ಆಟ ಆಡಲಾಗುವುದಿಲ್ಲ. ಏಕೆಂದರೆ ಇದು ಯುರಿನ್ ಪಾಸ್ ಮಾಡಲು ಇರುವ ಹೋಲ್ ಆಗಿರುತ್ತೆ. ಎರಡನೆಯ ಹೋಲು ತುಂಬಾ ದೊಡ್ಡದಿರುತ್ತೆ. ಇದು ನೀವು ಆಟ ಆಡಲು ಇರುವಂತ ಹೋಲ್ ಆಗಿರುತ್ತೆ. ಆಟ ಆಡುವಾಗ ಪ್ರತಿಯೊಬ್ಬರು ಹೆಂಗಸರು ತೋರಿಸುವುದು ಇದೇ ಹೋಲನ್ನು. ಈ ಹೋಲಿನಲ್ಲಿ ಆಟ ಆಡಿ ಸುಖ ಕಾಣುವಂತದ್ದು. ಮೂರನೇ ಹೋಲು ಕೆಳಗೆ ಇರುತ್ತೆ. ಈ ಹೋಲಿನಲ್ಲಿ ಕೆಲವರು ಮಾತ್ರ ಆಟವಾಡುತ್ತಾರೆ. ಇದರಲ್ಲಿ ಆಟ ಆಡುವುದು ಅಷ್ಟು ಒಳ್ಳೆಯದಲ್ಲ. ನಿಮಗೆ ಆಟ ಆಡಲು ಇರುವುದು ಮಧ್ಯದ ಹೋಲು. ಈ ಹೋಲು ಕೊಟ್ಟಷ್ಟು ಸುಖ ಯಾವ ಹೋಲು ಕೊಡುವುದಿಲ್ಲ. ಪ್ರತಿಯೊಬ್ಬ ಹೆಂಗಸರು ಈ 3 ಹೋಲಿನಲ್ಲಿ ನಿಮ್ಮನ್ನು ಒಳಗೆ ಸೇರಿಸಲು ಮಧ್ಯದ ಹೋಲನ್ನು ಕೊಡುತ್ತಾರೆ. ಬಾಕಿ ಇರುವ 2 ಹೋಲನ್ನು ನಿಮಗೆ ತೋರಿಸುವುದಿಲ್ಲ. ಮಧ್ಯದ ಹೋಲಿನ ಮೇಲೆ ಇನ್ನೊಂದು ಚಿಕ್ಕ ಹೋಲು ಇರುತ್ತೆ ಎಂದು ಯಾವ ಹೆಂಗಸರು ಈ ಗುಟ್ಟನ್ನು ಯಾರಿಗೂ ಹೇಳುವುದಿಲ್ಲ. ಮಧ್ಯದ ಹೋಲು ತುಂಬಾ ದೊಡ್ಡದಾಗಿ, ಚಿಕ್ಕದು, ದೊಡ್ಡದಾಗಿ ಹೇಗೆ ಬೇಕಾದರೂ ಆಗುತ್ತೆ. ಇದೇ ಹೋಲಿನಲ್ಲಿ ಪ್ರತಿಯೊಬ್ಬರು ಆಟ ಆಡುವುದು. ಇವಾಗ ನಿಮಗೆ ಅರ್ಥವಾಗಿರಬಹುದು ಎಂದು ಭಾವಿಸಿರುತ್ತೇನೆ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿ ಇರುವ ವಿಡಿಯೋದೊಂದಿಗೆ ಮತ್ತೆ ಸಿಗುತ್ತೇನೆ.